ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬಹುಶಃ ಬೀದರ್ ಜಿಲ್ಲೆಯಲ್ಲಿರುವಂತಹ ಎಲ್ರಿಗೂ ಕಳೆದ ಮೂರ್ನಾಲ್ಕು ದಿನಗಳಿಂದ ಅತಿ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಷಯ ಏನಪ್ಪಾ ಅಂದ್ರೆ ಮರಕಲ್ ಗ್ರಾಮ ಪಂಚಾಯತ್ನ ಅವ್ಯವಹಾರ. ಅವ್ಯವಹಾರ ಮೊದಲನೇ ದಿನ ನಾವು ಸುದ್ದಿ ಬಿತ್ತರಿಸಿದ್ದಾಗ ಒಂದಿಷ್ಟು ಗ್ರಾಮ ಪಂಚಾಯತ್ ಸದಸ್ಯರು ಮತ್ತೆ ಒಂದಿಷ್ಟು ಸಾಮಾಜಿಕ ಕಾರ್ಯಕರ್ತರು ಪಂಚಾಯತ್ನಲ್ಲಿ ಅಕ್ರಮ ನಡೆದಿದೆ, ಅವ್ಯವಹಾರ ನಡೆದಿದೆ ಅಂತ ಅವರು ಆರೋಪವನ್ನ ಮಾಡಿದ್ರು. ನಿಮ್ಮ uttarkarnatakanews ಕೂಡ ಅದರಲ್ಲಿ ತನ್ನದೇ ಯಾವುದೇ ಅನಿಸಿಕೆಯನ್ನ ಸೇರಿಸದೆ ಮತ್ತು ಯಾವುದೋ ನಮ್ಮತನವನ್ನ ತೋರಿಸದೆ ಏನು ಆರೋಪವನ್ನ ಮಾಡಿದ್ರೋ ಅದೇ ಆರೋಪವನ್ನ ನಿಮ್ಮ ವಾಹಿನಿ ನಿಷ್ಪಕ್ಷಪಾತವಾಗಿ ಬೀದರ್ ಜಿಲ್ಲೆಯ ಜನರಿಗೆ ತೋರಿಸಿತ್ತು. ಆದರೆ ಒಂದಿಷ್ಟು ಕಡೆಗಳಿಂದ ಇಲ್ಲ, ಕೇವಲ ಆರೋಪ ಮಾಡಿದ್ದನ್ನು ಕೂಡ ಕನ್ನಡ ಅರ್ಥ ಆಗದಂತಹ ಕೆಲವೊಂದಿಷ್ಟು ಜನರು ಇಲ್ಲ ನೀವು ಹೇಗೆ ಆರೋಪ ಮಾಡಿದ್ರಿ ಅಂತಾನು ನಮಗೆ ಪ್ರಶ್ನೆ ಮಾಡಿದವರು ಇದ್ದಾರೆ. ಆದರೆ ಮೊದಲನೇ ದಿನ ನಾವು ಸುದ್ದಿ ಬಿತ್ತರಿಸಿದ್ದಾಗ ಕೇವಲ ಇಂಥವರು ಆರೋಪವನ್ನ ಮಾಡಿದ್ರು, ಈ ವ್ಯಕ್ತಿ ಆರೋಪ ಮಾಡಿದ್ರು ಅಂತ ಕೆಲವೊಂದಿಷ್ಟು ಜನರ ಬೈಟ್ಗಳನ್ನ ಈ ಜಿಲ್ಲೆಯ ಜನರಿಗೆ ತೋರಿಸ್ಕೊಡುವಂತಹ ಪ್ರಯತ್ನ ನಿಮ್ಮ uttarkarnatakanews ಮಾಡಿತ್ತು. ಅದಾದ ನಂತರ ಇಲ್ಲ, ಅವ್ಯವಹಾರ ನಡೆದಿಲ್ಲ, ಅವ್ಯವಹಾರದ ಕುರಿತು ಯಾವುದೇ ಇದಾಗಿಲ್ಲ ಅಂತ ಒಂದಿಷ್ಟು ಜನರು ಕೂಡ ಹೇಳಿಕೆಯನ್ನು ಕೊಟ್ಟರು. ಮಾರನೇ ದಿನ ಕೂಡ ಪ್ರೆಸ್ ಮೀಟ್ ಆಯಿತು ಬೀದರ್ ನಗರದಲ್ಲಿ, ಏನು ಪತ್ರಿಕಾ ಭವನದಲ್ಲಿ. ಆದರೆ ಇವೆಲ್ಲ ನಾಟಕೀಯ ಬೆಳವಣಿಗೆಗಳನ್ನ ಸೂಕ್ಷ್ಮವಾಗಿ ಗಮನಿಸಿದಂತ ಉತ್ತರ ಕರ್ನಾಟಕ ನ್ಯೂಸ್ನ ತಂಡ ಇಲ್ಲ, ಇದರಲ್ಲಿ ಏನೋ ಇದೆ, ಬೀದರ್ ಜಿಲ್ಲೆಯ ಜನರಿಗೂ ಏನೋ ತೋರಿಸ್ಬೇಕು ಅಂತ ನಾವು ಕೂಡ ಡೆಡಿಕೇಟೆಡ್ ಆಗಿ ಈ ಕುರಿತು ರಿಸರ್ಚ್ ಮಾಡಲಿಕ್ಕೆ ಶುರು ಮಾಡಿದ್ವಿ. ಆಗ ಒಂದೊಂದು ವಿಷಯಗಳು ಯಾವ ಮಟ್ಟಿಗೆ ಬಯಲಿಗೆ ಬಂದು ಅಂದರೆ ನಿಜಕ್ಕೂ ಆಶ್ಚರ್ಯ ಆಗುವಂಥದ್ದು. ಈಗ ಈಗ ನಾನು ಸುದ್ದಿ ಹೇಳುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ನಾನು ಯಾರನ್ನು ಕೂಡ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇಲ್ಲ, ಅವರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ಆದರೆ ಒಂದಂತೂ ಸ್ಪಷ್ಟಪಡಿಸಬಲ್ಲೆ, ಒಂದಿಷ್ಟು ದಾಖಲೆಗಳು ನಮಗೆ ದೊರಕಿವೆ, ಅದರಲ್ಲಿ ಎಲ್ಲೋ ತಪ್ಪು ಕಾಣಿಸ್ತಾ ಇದೆ. ಈಗಾಗಲೇ ತನಿಖೆ ಕೂಡ ಜರುಗಿದೆ. ಆ ತನಿಖೆಯಿಂದ ಯಾವ ಕ್ರಮ ಆಗಿತ್ತೋ ಇನ್ನೂ ಕೂಡ ಕ್ರಮದ ಬಗ್ಗೆ ಮಾಹಿತಿ ನಮಗೆ ಬಂದಿಲ್ಲ ಇಲ್ಲಿಯ ತನಕ. ಆದರೆ ಒಂದೊಂದು ಮಾಹಿತಿಯನ್ನು ನಿಮ್ಮ ಮುಂದೆ ಸರಣಿ ರೂಪದಲ್ಲಿ ಬಿಚ್ಚಿಡುವಂತಹ ಪ್ರಯತ್ನ ನಿಮ್ಮ uttarkarnatakanews ಮಾಡುತ್ತೆ. ಕೇವಲ ಒಂದು ದಿನದಲ್ಲಿ, ಕೇವಲ ಒಂದು ಶೋನಲ್ಲಿ ಈ ಸುದ್ದಿಯನ್ನು ಹೇಳಲಿಕ್ಕೆ ಆಗಲ್ಲ. ಅದಕ್ಕಾಗಿ ಬೀದರ್ನ ಜನ ಸರಣಿ ರೂಪಗಳಲ್ಲಿ ಕಾಯಲೇಬೇಕಾದಂಥ ಅನಿವಾರ್ಯತೆ ಇದೆ. ಈಗ uttarkarnatakanews ಯಾವ ಆಧಾರದ ಮೇಲೆ ಮಾತಾಡ್ತಾ ಇದೆ? uttarkarnatakanews ಯಾವಾಗಲೂ uttarkarnatakanews ಯಾವಾಗಲೂ ಆಧಾರವನ್ನ ಇಟ್ಟುಕೊಂಡೇ ಮಾತಾಡುತ್ತೆ, ಯಾವಾಗಲೂ ಸಾಕ್ಷ್ಯಗಳನ್ನ ಇಟ್ಟುಕೊಂಡೇ ಮಾತಾಡುತ್ತೆ. ನೀವು uttarkarnatakanews ವರದಿ ಬಿತ್ತರಿಸಿದ್ದು ಅನೇಕ ಇತಿಹಾಸಗಳಿವೆ, ಅನೇಕ ಇಲಾಖೆಯ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಬಂದಾಗ ಇದೇ uttarkarnatakanews ನಿಷ್ಪಕ್ಷಪಾತವಾಗಿ ನಾವು ಸುದ್ದಿಯನ್ನ ಬಿತ್ತರಿಸಿದ್ವಿ ಮತ್ತು ಯಾರು ಭ್ರಷ್ಟಾಚಾರಿಗಳೋ, ಯಾರು ಅವ್ಯವಹಾರವನ್ನು ಮಾಡಿದ್ದಾರೋ ಅವರ ವಿರುದ್ಧ ಕ್ರಮ ಆಗುವ ರೀತಿ ಕೂಡ ಮಾಡಿದ್ವಿ. ಇದು Uttar Karnataka News ಮತ್ತೊಮ್ಮೆ ನಿಮಗೆ ತೋರಿಸ್ತಾ ಇದೆ. Uttar Karnataka News ಯಾವತ್ತೂ ಮಾತಿನ ಮೇಲೆ ನಿಂತ್ಕೊಳ್ಳುತ್ತೆ, ಸತ್ಯವನ್ನ ಬಿತ್ತರಿಸುತ್ತೆ ಮತ್ತು ಸತ್ಯವೆಲ್ಲವೂ ಕೂಡ ದಾಖಲೆ ರೂಪದಲ್ಲಿ ಇಟ್ಕೊಂಡು ಇವುಗಳಲ್ಲಿ ಏನಾದರೂ ತಪ್ಪು ಕಂಡು ಬಂದಾಗ ಮಾತ್ರ ಜನರಿಗೆ ತೋರಿಸುವಂಥ ಪ್ರಯತ್ನ ಮಾಡುತ್ತೆ. ಯಾವತ್ತೂ Uttar Karnataka News ಬಾಯಿ ಮಾತಿನಿಂದ ಅದು ಆರೋಪ ಅದು ಯಾವತ್ತೂ ಹೇಳಲ್ಲ. ನೀವು ಯಾರಾದರೂ ಆರೋಪ ಮಾಡಿದರೆ ಆರೋಪ ಅಂತ ತೋರಿಸ್ತೀವಿ, ಇಲ್ಲ ಅಂದರೆ ದಾಖಲೆಗಳನ್ನು ಪರಿಶೀಲನೆ ಮಾಡೋ ತನಕ ನಿಮ್ಮ Uttar Karnataka News ಯಾವುದನ್ನು ಕೂಡ ಹೇಳೋದಿಲ್ಲ. ನಮ್ಮ ಇತಿಹಾಸ ಬೀದರ್ನ ಒಂದಿಷ್ಟು ಭ್ರಷ್ಟ ಅಧಿಕಾರಿಗಳಿಗೆ ಕೇಳಿ ನೋಡಿ, ಒಂದಿಷ್ಟು ಅವ್ಯವಹಾರ ಮಾಡುವವರಿಗೆ ಕೇಳಿ ನೋಡಿ ನಮ್ಮ ಉತ್ತರ ಕರ್ನಾಟಕ ನ್ಯೂಸ್ನ ಇತಿಹಾಸವೇನು ಅಂತ. ಸೊ ಇವತ್ತು ಮರ್ಕಲ್ನ ಪಂಚಾಯತಿ ಕಡೆ ಹೋಗೋಣ. ಮರ್ಕಲ್ ಪಂಚಾಯತ್ನಲ್ಲಿ ಭ್ರಷ್ಟಾಚಾರದ ಆರೋಪ ನಡೆದಿದೆ ಅಂತ ಮೊನ್ನೆ ಒಬ್ರು ಪ್ರೆಸ್ ಮೀಟ್ ಮಾಡಿ ಮಾಹಿತಿಯನ್ನು ಕೊಟ್ಟಿದ್ರು. ಏನು ಹೇಳಿದ್ರು ಅವರು ಪ್ರೆಸ್ ಮೀಟ್ ಮಾಡಿ? ಒಂದೇ ಒಂದಿಬ್ಬರು ಸದಸ್ಯರಿದ್ರು, ಒಬ್ರು ಸಾಮಾಜಿಕ ಕಾರ್ಯಕರ್ತರು. ಏನು ಹೇಳಿದ್ರು, ಯಾವ ಆರೋಪ ಅಂತ ಹೇಳಿದ್ರು, ಒಂದ್ಸಲ ಕ್ವಿಕ್ ಆಗಿ ನೋಡ್ಕೊಂಡು ಬನ್ನಿ.
ಮರಕಲ್ ಪಂಚಾಯತ್ದಲ್ಲಿ ಸುಮಾರು ಐದರಿಂದ ಆರು ಕೋಟಿ ಉಮೇಶ್ ಜಾಬ್ ಅವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾಗಿರುವಂಥ ಉಮೇಶ್ ಜಾಬ್ ಅವರು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ. ಇಲ್ಲಿ ಸುಮಾರು ನಲವತ್ತೊಂದು ತಿಂಗಳ ಅವಧಿಯಲ್ಲಿ ಅವರು ಇಲೆ nine eleven A eleven B ಖಾತೆ ಸೃಷ್ಟಿಸಿ ಸಿ ಎಸ್ ಸೈಟ್ಗಳ ಹಂಚಿಕೆ ಕರೆ ವಸೂಲು ಬೇರೆ ಬೇರೆ ಕಾಮಗಾರಿ ಅನುದಾನ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಎಸೆದಿರ್ತಾರೆ. ಅದಕ್ಕಾಗಿ ಈ ಒಂದು ಮಾಧ್ಯಮದಲ್ಲಿ ನಾವು ಹಂಚ್ಕೊಳ್ಳೋಕ್ಕೆ ಬಂದಿದ್ದೇವೆ. ನಾವು ನೋಡ್ತೇವೆ ಇಲ್ಲಿ ಸಾಮಾನ್ಯ ಸಭೆಗಳನ್ನು ಯಾವುದೇ ಸಾಮಾನ್ಯ ಸಭೆಗಳು ಕರೆಯಲ್ದೇ, ಯಾವ ಪಂಚಾಯತ್ ಸದಸ್ಯರನ್ನು ಕೇಳದೇ ಅವರು ಹತ್ತು ಸಾವಿರ ಡಿಜಿಟಲ್ ಖಾತೆಗಳನ್ನು ತೆಗೆದಿದ್ದಾರೆ. ಅದು ಮತ್ತು ಬಂದುಬಿಟ್ಟು ಹತ್ತು ಒಂದು ಸಾವಿರ ಐನೂರು ಪಟ್ಟ ಜಮೀನು ಮತ್ತು ಸರ್ವೆ ಸಂಖ್ಯೆಯಲ್ಲಿ ಮತ್ತು ಇನಾಮಿ ಜಮೀನಿನಲ್ಲಿ ತೆಗೆದಿರ್ತಾರೆ. ಇಲ್ಲಿ ನಾವು ನೋಡು, ಇಲ್ಲಿ ಅವರ ಅವಧಿಯಲ್ಲಿ ನಲವತ್ತೊಂದು ತಿಂಗಳ ಅವಧಿಯಲ್ಲಿ ಸಾಮಾನ್ಯ ಸಭೆಗಳು ಖಾಲಿ ಹತ್ತು ಸಭೆಗಳನ್ನು ಕರೆದಿದ್ದಾರೆ. ಹತ್ತು ಸಭೆ ಹತ್ತು ಸಾಮಾನ್ಯ ಸಭೆಗಳನ್ನು ಕರೆದು ಅದರಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ ಒಂದೇ ಸಭೆಯಲ್ಲಿ ಆ ಸಭೆಯನ್ನು ಕರೆದು, ಸಾಮಾನ್ಯ ಸಭೆಯನ್ನು ಕರೆದು ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಸಾವಿರ ಖಾತೆಗಳನ್ನು ತೆಗೆದಿದ್ದಾರೆ. ಇದು ಯಾವುದೇ ಕಾನೂನಲ್ಲಿ ಬರೆದಿರಲಿಲ್ಲ. ಒಂದೇ ಸಭೆಯಲ್ಲಿ ಇಷ್ಟು ಖಾತೆಗಳನ್ನು ತೆಗಿಲಿಕ್ಕೆ ಬರಲ್ಲ. ಅವ್ರು ತೆಗೆದು ಭ್ರಷ್ಟಾಚಾರವನ್ನು ಮಾಡಿದ್ದಾರೆ ಎಂಬುದಾಗಿ ನಾವು ಹೇಳ್ತಾ ಇದ್ದೇವೆ. ಮತ್ತು ಅದೇ ರೀತಿಯಲ್ಲಿ ಜೆ ಜಿ ಎಮ್ ವರ್ಕಲ್ಲಿ ಇಟ್ಟಿರುವಂಥ ಹಣ, ಫಿಫ್ಟೀನ್ ಫೈನಾನ್ಸ್ನಲ್ಲಿ ಜೆ ಜಿ ಎಮ್ ವರ್ಕಿನಲ್ಲಿ ಇಟ್ಟಿರುವಂಥ ಐದು ಪರ್ಸೆಂಟ್ ಹಣವನ್ನು ದುರುಪಯೋಗ ಮಾಡಿಕೊಂಡು ಅದಕ್ಕೆ ಯಾವುದೇ ಕಾಮಗಾರಿ ಮಾಡಲ್ದೇನೆ ಅದರ ಬಿಲ್ಲುಗಳನ್ನು ಸೃಷ್ಟಿ ಮಾಡಿ ಅವರು ಎತ್ತಿ ಭ್ರಷ್ಟಾಚಾರವನ್ನು ಒದಗಿಸಿ ಒದಗಿಸ್ತಾರೆ. ಅದೇ ರೀತಿಯಲ್ಲಿ ಶೌಚಾಲಯ, ಸಾಮಾನ್ಯ ಓಣಿ ಮತ್ತು ಎಸ್ ಸಿ ಓಣಿಯಲ್ಲಿ ಅಂಗನವಾಡಿಯಲ್ಲಿ ಚೈಲ್ಡ್ ಶೌಚಾಲಯ ಕಟ್ಟುವುದಕ್ಕಾಗಿ ಒಂದು ಲಕ್ಷ ನಲವತ್ತು ಸಾವಿರ ರೂಪಾಯಿ ಯಾವುದೇ ಕೆಲಸ ಮಾಡದೇನೆ, ಯಾವುದೇ ಬಿಲ್ ಆಫ್ ಕಾಸ್ಟ್ ಮಾಡದೇನೆ, ಯಾವುದೇ ಎಮ್ ಬಿ ರೆಕಾರ್ಡ್ ಮಾಡದೇನೆ ಆ ಬಿಲ್ಲುಗಳನ್ನು ಎತ್ತಿ ಅವರು ಭ್ರಷ್ಟಾಚಾರವನ್ನು ಮಾಡಿರ್ತಾರೆ.
ಎಸ್, ಕೇಳಿದ್ರಲ್ಲ, ಇದು ಅವ್ರು ಮಾಡಿರುವಂತ ಆರೋಪ. ಮಾರನೇ ದಿನ ಒಂದಿಷ್ಟು ಜನರು ಮತ್ತೆ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾರೆ. ಅವರು ಕೂಡ ಹೇಳ್ತಾರೆ, ಇಲ್ಲ ನಮ್ಮ ಪಿ ಡಿ ಒ ಸಾಹೇಬ್ರದ್ದು ತಪ್ಪಿಲ್ಲ, ಬೇರೆಯವರು ಕೂಡ ಇನ್ವಾಲ್ವ್ಮೆಂಟ್ ಇದ್ದಾರೆ, ಬೇರೆಯವರು ಇದ್ರ ಇದ್ದಾರೆ, ಕೇವಲ ಒಬ್ಬರೇ ತಪ್ಪು ಮಾಡಿಲ್ಲ, ಆ ಮಟ್ಟಿಗೆ ತಪ್ಪಾಗಿಲ್ಲ ಅಂತ ಹೇಳಿದ್ರು. ಓಕೆ, ಅವರು ಮಾಡಿದ್ದನ್ನು ಕೂಡ ನಾವು ಸಮರ್ಥನೆ ಮಾಡುವ, ಒಬ್ರು ಪರ ಒಬ್ರು ವಿರೋಧ, ಮುಗೀತು. ಆದರೆ ಬೀದರ್ ಜಿಲ್ಲೆಯ ಜನರಿಗೆ ಒಂದು ಗೊತ್ತಾಗಬೇಕು, ಕೊನೆಯ ಸಾಮಾನ್ಯ ಸಭೆ ಯಾವಾಗ ಜರುಗಿತ್ತು ಮತ್ತು ವರ್ಷಕ್ಕೆ ಎಷ್ಟು ಸಾಮಾನ್ಯ ಸಭೆಗಳು ಜರುಗಬೇಕು ಅನ್ನೋದ್ರ ಕುರಿತು ಕೂಡ ಬೀದರ್ನ ಜನರಿಗೆ ಮಾಹಿತಿ ಇರಬೇಕು. ಸಾಮಾನ್ಯ ಸಭೆ ಅಂದ್ರೆ ಸದಸ್ಯರಿಗೆ ಸೇರಿಸ್ಕೊಂಡು ಮಾಡ್ತಾರೆ. I think ಒಂದು ವರ್ಷಕ್ಕೆ ಒಂದು ಹತ್ತರಿಂದ ಹನ್ನೆರಡು ಮಾಡಬೇಕು. ಎಲೆಕ್ಷನ್ಗಳಿದ್ದಾಗ ಕಡಿಮೆ ಆಗುತ್ತೆ, ಇಲ್ಲಾಂದ್ರೆ ಹತ್ತರಿಂದ ಹನ್ನೆರಡು ಮಾಡಬೇಕು. ಆದರೆ ಇವರು ಯಾವತ್ತು ಕೆಲಸಕ್ಕೆ ಸೇರ್ಕೊಂಡ್ರು ಅಲ್ಲಿ ಮರ್ಕಲ್ ಪಂಚಾಯತಿಗೆ ಪಿ ಡಿ ಅವರು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಒಂದಿಷ್ಟು ಸಲ ಟ್ರಾನ್ಸ್ಫರ್ ಆಗಿದ್ದಾರೆ, ಸೆಂಟ್ರ್ ಸೆಂಟ್ರಲ್ಲಿ ವರ್ಗಾವಣೆ ಆಗಿದ್ದಾರೆ. ಅದು ಯಾಕಾಗಿದ್ದಾರೆ ಅನ್ನೋದು ಕೂಡ ನಾನು ವಿವರಣೆಯನ್ನು ಕೊಡ್ತೀನಿ. ಆದರೆ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಅಧಿಕಾರ ವಹಿಸ್ಕೊಂಡ ನಂತರ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, I think ಎಂಟು ಒಂಬತ್ತು ಸಾಮಾನ್ಯ ಸಭೆಗಳನ್ನ ಮಾಡಿದ್ದಾರೆ. ನನಗೆ ದೊರೆತಂಥ ಮಾಹಿತಿ ಬಹುಶಃ ಇದಕ್ಕಿಂತ ಹೆಚ್ಚಿಗೆ ಇರಬಹುದು, ನಾನು ಇಲ್ಲ ಅಂತ ಅಲ್ಲಗಳಿತಾ ಇಲ್ಲ. ಆದರೆ ಎರಡು ಸಾವಿರ ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೆ ಕೆಲವೊಂದು ಬಾರಿ ಅವರು ವರ್ಗಾವಣೆ ಆಗಿದ್ರು ಇದರಲ್ಲಿ ಸೆಂಟ್ರಲ್ಲಿ. ಆದರೆ ಅವರು ಮಾಡಿರೋ ದಾ ಸಾಮಾನ್ಯ ಸಭೆಗಳ ದಾಖಲಾತಿ ನನಗೆ ದೊರಕಿರೋದು ಇಷ್ಟೇ. ಬಹುಶಃ ಇನ್ನೊಂದು ಐದಾರು ಹೆಚ್ಚಿಗೆ ಇರಬಹುದು, ನಾನು ಕಡಿಮೆ ಅಂತ ಹೇಳ್ತಾ ಇಲ್ಲ, ಇರಬಹುದು. ಅಂದರೆ ಸರಿ ಸುಮಾರು ವರ್ಷಕ್ಕೆ ಹತ್ತರಿಂದ ಹನ್ನೆರಡು ಸಾಮಾನ್ಯ ಸಭೆಗಳಾಗಬೇಕು ಒಂದು ಗ್ರಾಮ ಪಂಚಾಯತ್ನಲ್ಲಿ. ಆದರೆ ಇಲ್ಲಿ ಆಗಿದ್ದಷ್ಟು ಒಂದು ಒಂಬತ್ತರಿಂದ ಹತ್ತು. ಅಂದರೆ ಇನ್ನು ಎಷ್ಟು ಆಗಬೇಕಿತ್ತು? ಮೂರು ವರ್ಷದ್ದೇ ಪೀರಿಯಡ್ ಹಿಡಿಯೋಣ. ಎರಡು ಸಾವಿರ ಇಪ್ಪತ್ತಾರನ್ನ ಪಕ್ಕಕ್ಕಿಟ್ಟರೂ ಕೂಡ ಒಂದು ಮೂವತ್ತು ಸಭೆಗಳಾಗಬೇಕಿತ್ತು, ಆಗಿಲ್ಲ. ಒಂದನ್ನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಸಾಮಾನ್ಯ ಸಭೆಗಳು ವರ್ಷಕ್ಕೆ ಎಷ್ಟಾಗಬೇಕು ಅದೊಂದು. ಇನ್ನು ಎರಡನೇದು, ಪಿ ಡಿ ಅವರು ಇವತ್ತು ನಮ್ಮ ಉತ್ತರ ಕರ್ನಾಟಕ ನ್ಯೂಸ್ನ ಪ್ರತಿನಿಧಿ ನೇರವಾಗಿ ಪಂಚಾಯತಿಗೆ ಹೋದರು. ಅವರ ಅನಿಸಿಕೆ, ಯಾಕಂದರೆ ಕೇವಲ ಒಬ್ಬರು ಸುದ್ದಿಯನ್ನು ತೋರಿಸಿ ಇನ್ನೊಬ್ಬರ ಸುದ್ದಿ ಮುಚ್ಚಿಡುವಂಥ ಪ್ರಯತ್ನ ನಾವು ಮಾಡಬ ಮಾಡ್ ಯಾವತ್ತೂ ಕೂಡ ಮಾಡೋದಿಲ್ಲ. ಯಾಕಂದರೆ ಸತ್ಯ ಜನರಿಗೆ ಗೊತ್ತಾಗಬೇಕು. ನಾವು ಪಿ ಡಿ ಅವರ ಅಭಿಪ್ರಾಯಗಳನ್ನು ಕೂಡ ತೆಗೆದುಕೊಂಡು ಅವ್ರು ಹೇಳಿದರು, ಅಷ್ಟೊಂದು ಮಟ್ಟಿಗೆ ಅಲ್ಲಿ ಭ್ರಷ್ಟಾಚಾರ ನಡೆದಿಲ್ಲ, ಆ ಮಟ್ಟಿಗೆ ಭ್ರಷ್ಟಾಚಾರ ಇಲ್ಲ, ಭ್ರಷ್ಟಾಚಾರ ನಡೆಯುತ್ತೆ, ಅಲ್ಲೂ ಅಲ್ಪ ಮಟ್ಟಿಗೆ ನಡೆಯುತ್ತೆ ಅಂತ ಅವ್ರ ಪಾಪ ಅವ್ರ ಬಾಯಿಂದಾನೇ ಹೇಳಿದ್ದಾರೆ. ಯಾಕೆ ವ್ಯವಸ್ಥೆ ಹಂಗಿದೆ. ಪಾಪ ಪಿ ಡಿ ಅವ್ರನ್ನ ಕೂಡ ನಾವು ಏ ಇಲ್ರಿ ಭ್ರಷ್ಟಾಚಾರ ಮಾಡಿದ್ರೆ ಭ್ರಷ್ಟಾಚಾರ ಎಷ್ಟು ಇಲ್ಲ ಅಂತ ಅವರು ಒಪ್ಕೊಂಡಿದ್ದಾರೆ, ಅಲ್ಪ ಮಟ್ಟಿಗೆ ಆಗತ್ತೆ ರೀ ಸರ್ ಅಂತ. ಯಾಕಂದ್ರೆ ಸಿಸ್ಟಮ್ ಹಂಗಿದೆ, ಪಾಪ ಅವ್ರೇನು ಮಾಡೋಕ್ಕಾಗಲ್ಲ, ಸಿಸ್ಟಮ್ ಇದೆ, ಆ ರೀತಿ ಆಗತ್ತೆ ಅಂತ ಹೇಳಿದರು. ಇನ್ನೊಂದು ವಿಷಯ ನನಗೆ ಆಘಾತಕಾರಿ ತಂದಿದ್ದಂದರೆ, ಪಾಪ ಪಿ ಡಿ ಒಗಳು ತುಂಬ ಫ್ರೆಷರಲ್ಲಿ ವರ್ಕ್ ಮಾಡ್ತಾ ಇದ್ದಾರಂತೆ, ಅದಕ್ಕೆ ಕಠಿಣವಾದ ಕ್ರಮ ಆಗಬೇಕು. ಪಿ ಡಿ ಒಗಳಿಗೂ ಕೂಡ ವರ್ಕ್ ಸ್ಟ್ರೆಸ್ನಿಂದ ಸ್ವಲ್ಪ ರಿಲೀಫ್ ಸಿಗಬೇಕು. ಒಂದಿಷ್ಟು ಪಿ ಡಿ ಒಗಳು ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರಂತೆ. ಅಂದರೆ ನನಗೂ ಆ ಸುದ್ದಿಯನ್ನು ಕೇಳಿದಾಗ ನಿಜಕ್ಕೂ ಶಾಕಿಂಗ್ ಅನ್ನಿಸ್ತು. ಯಾಕಂದರೆ ಪಿ ಡಿ ಅವರು ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಕೆಲಸ ಮಾಡ್ತಾರ್ರಿ ಅವರು, ಅಂಥವರಿಗೂ ಕೂಡ ಸ್ಟ್ರೆಸ್ ಕಡಿಮೆ ಮಾಡಬೇಕು. ಅಂದರೆ ಅಲ್ಲೆಲ್ಲವೂ ಕೂಡ ಡಿಜಿಟಲೀಕರಣ ಆಗಬೇಕು, ಅವರು ಕೂಡ ಒಳ್ಳೆಯ ರೀತಿ. ಯಾಕಂದರೆ ಪಿ ಡಿ ಅವರಿಗೂ ಕೂಡ ಕುಟುಂಬ ಇರುತ್ತೆ, ಮಕ್ಕಳು ಇರ್ತಾರೆ, ಸಂಸಾರ ಇರುತ್ತೆ, ಅವರಿಗೂ ಕೂಡ ಸಾಕಷ್ಟು ನೋವು ನಲಿವುಗಳಿರ್ತವೆ, ಅವರಿಗೂ ಕೂಡ ವರ್ಕ್ ಸ್ಟ್ರೆಸ್ ಕಡಿಮೆ ಮಾಡಬೇಕು. ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಇತ್ತ ಕಡೆ ಗಮನ ಹರಿಸ್ಬೇಕು. ಯಾಕಂದರೆ ಸಾಹೇಬರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ಅವ್ರು ಯಾವುದೋ ಫ್ರೆಷರ್ಗೆ ಹೋಗಿ ಆತ್ಮಹತ್ಯೆ ಮಾಡ್ಕೋತಾರಂದ್ರೆ ತಪ್ಪಾಗುತ್ತೆ ಸಾಹೇಬ್ರೆ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರಿಗೆ ನಾನು ಮನವಿ ಮಾಡ್ತೀನಿ, ಸಾಹೇಬ್ರೆ ಒಂದು ಸಲ ಪಿ ಡಿ ಒಗಳ ಆರೋಗ್ಯದ ಬಗ್ಗೆ, ಅವ್ರ ಸ್ಟ್ರೆಸ್ನ ಬಗ್ಗೆ, ಅವ್ರಿಗೆ ಆಗ್ತಿರುವಂಥ ತೊಂದರೆಗಳ ಬಗ್ಗೆ ತಾವು ಒಂದು ಸಭೆಯನ್ನು ಮಾಡಿ ಇದ್ರ ಕು ಇದ್ರ ಕುರಿತು ಕುಲಂಕುಷವಾಗಿ ಚರ್ಚೆ ಮಾಡ್ಬೇಕು ಸಾಹೇಬ್ರೆ. ನಾನು ಈ ನ್ಯೂಸ್ನ ಮೂಲಕ ನಿಮಗೆ ಮನವಿ ಮಾಡ್ತಾ ಇದ್ದೇನೆ. ಇನ್ನು ಪಿ ಡಿ ಒ ಅವರು ಕೊನೆಯದಾಗಿ ಯಾವಾಗ ಇಪ್ಪತ್ತೆಂಟು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಕೊನೆಯ ಸಾಮಾನ್ಯ ಸಭೆಯನ್ನು ಕರೀತಾರೆ. ಕೊನೆಯ ಸಾಮಾನ್ಯ ಸಭೆ ಕರೆದಾಗ ಅದಕ್ಕಿಂತಲೂ ಒಂದು ಏಳು ದಿನದ ಮುಂಚೆ ಒಂದು ನೋಟಿಸ್ ಕೊಡಬೇಕಾಗುತ್ತೆ ಸದಸ್ಯರಿಗೆ. ಈಗ ಹತ್ತು ಜ ಹದಿನೈದು ಜನ ಸದಸ್ಯರಿರ್ತಾರೆ ಎಲ್ಲಿ ಮರಕಲ್ ಗ್ರಾಮ ಪಂಚಾಯತ್ಗೆ. ಆ ಹದಿನೈದು ಜನ ಸದಸ್ಯರಿಗೆ, ಚುನಾಯಿತ ಪ್ರತಿನಿಧಿಗಳಿಗೆ ಒಂದು ನೋಟಿಸ್ ಕೊಡಬೇಕಾಗುತ್ತೆ. ಬರ್ರಿಯಪ್ಪ, ಇಪ್ಪತ್ತೆಂಟನೇ ತಾರೀಕಿನಂದು ಸಾಮಾನ್ಯ ವಿಶೇಷ ಸಾಮಾನ್ಯ ಸಭೆ ಇದೆ, ಬನ್ನಿ ಅಂತ ಹೇಳ್ತಾರೆ. ಇಪ್ಪತ್ತೆಂಟು ಒಂದು ಎರಡು ಸಾವಿರ ಇಪ್ಪತ್ತಾರರಂದು C V site C S ಸೈಟ್ಗಳ ಬಾಡಿಗೆ ನೀಡುವ ಕುರಿತು ಮಾನ್ಯ ಅಧ್ಯಕ್ಷರಾದ ಶ್ರೀಮತಿ ಈಶ್ವರಮ್ಮ ಬಸವರಾಜ್ ಓಂಕಾರ ಇವರ ಅಧ್ಯಕ್ಷತೆಯಲ್ಲಿ ವಿಶೇಷ ಸಭೆಯನ್ನು ಕರೆಯಲಾಗಿರುತ್ತದೆ. ಪಿ ಡಿ ಅವರು ಸಿ ಎಸ್ ಸೈಟ್ ಅನ್ನ ಬಂದಿರುವ ಅರ್ಜಿಗಳನ್ನ ಸಭೆಯ ಗಮನಕ್ಕೆ ತಂದರು ಅವುಗಳನ್ನ ಈ ಕೆಳಕಂಡಿರೋ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಇದು ನೋಟಿಸ್ ಕೊಟ್ಟಿದ್ದು ಸದಸ್ಯರಿಗೆ, ಇದು ಇಪ್ಪತ್ತು ಎರಡು ಒಂದು ಎರಡು ಸಾವಿರ ಇಪ್ಪತ್ತೆರಡು ಆರು ಗಂಟೆ ಹದಿನೇಳು ನಿಮಿಷ ರಾತ್ರಿ ಸಮಯದಲ್ಲಿ, ಪಾಪ ನೈಟ್ ತೆಗೆದು ಮಾರ್ನಿಂಗ್ ಹಂಚಿರಬೇಕು. ನಾನು ಸ್ಪಷ್ಟವಾಗಿ ನೋಡ್ತಾ ಇದ್ದೀನಿ ಮುದ್ರಣದ ದಿನಾಂಕ. ಇವ್ರು ನೋಡಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರಂದ್ರೆ ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಸಾಯಂಕಾಲ. ಇವತ್ತಿನ ಕಾಲದಲ್ಲಿ ಎಲ್ಲರೂ ನಾಲ್ಕೈದು ಗಂಟೆಗೆ ಆಫೀಸ್ ಬಿಟ್ಟು ಮಧ್ಯಾಹ್ನ ಆದ್ರೆ ಪಿ ಡಿ ಒಗಳ ಆಫೀಸಲ್ಲಿ ಸಿಗಲ್ರಿ. ಪಾಪ ಇವ್ರು ನೋಡಿ ಆರು ಗಂಟೆ ಹದಿನೇಳು ನಿಮಿಷಕ್ಕೂ ಪ್ರಿಂಟ್ ತೆಗೆದಿದ್ದಾರೆ ಅಂದರೆ ಎಷ್ಟು ನಿಯತ್ತಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟರ ಮೇಲೆ ವಿಚಾರ ಮಾಡ್ಕೊಳ್ಳಿ. ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತಾರರಂದು ಸದಸ್ಯರಿಗೆ ನೋಟಿಸ್ ಕೊಡ್ತಾರೆ. ಅದರಲ್ಲಿ ವಿಷಯ ಅಜೆಂಡಾ ಬರಿಬೇಕಾಗ್ತದೆ, ಯಾಕೆ ಸಭೆ ಕರಿತಾ ಇದ್ದೀವಿ ಅಂತ. ಅಜೆಂಡಾದಲ್ಲಿ ಏನು ಬರೀತಾರೆ? ಸಿ ಎ ಸೈಟ್ಗಳ ಬಾಡಿಗೆ ನೀಡುವ ಕುರಿತು, ಸಿ ಎ ಸೈಟ್ಗಳನ್ನು ಬಾಡಿಗೆ ನೀಡುವ ಕುರಿತು ಅವರು ಅಜೆಂಡಾವನ್ನು ಬರೀತಾರೆ. ನಾನೊಂದು ಮಾತನ್ನು ಕೇಳ್ತಾ ಇದ್ದೀನಿ, ಯಾರಿಗೆ ಬಾಡಿಗೆ ಕೊಡ್ತಾ ಇದ್ದೀರಿ? ಎಷ್ಟು ಅರ್ಜಿಗಳು ಬಂದಿದ್ವು? ಒಂದಿಷ್ಟು ಅರ್ಜಿಗಳು ಬಂದಿದ್ವು ಅಂತ ಏನು ಪಟ್ಟಿ ಕೊಟ್ಟಿದ್ರಲ್ಲ, ಅವ್ರಿಗೆ ಹೇಗೆ ಗೊತ್ತಾಯಿತು ನೀವು ಇಪ್ಪತ್ತೆಂಟನೇ ತಾರೀಕಿನಂದು ಸಿ ಎ ಸೈಟ್ಗಳನ್ನು ಹಂಚಿಕೆ ಮಾಡ್ತಾ ಇದ್ದೀರಿ, ಸಿ ಎ ಸೈಟ್ಗಳನ್ನು ಬಾಡಿಗೆ ರೂಪದಲ್ಲಿ ಕೊಡ್ತಾ ಇದ್ದೀರಿ ಅಂತ ಒಂದಷ್ಟು ಜನರಿಗೆ ಹೇಗೆ ಮಾಹಿತಿ ಹೋಯ್ತು ಸರ್? ಇವತ್ತಿನ ಕಾಲದಲ್ಲಿ ಮಾಹಿತಿ ಅಷ್ಟು ಸುಲಭವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಆಗುತ್ತೆ, ಓಕೆ. ಇದು ಮರಕಲ್ಲಲ್ಲೇ ಸಿ ಎ ಸೈಟ್ಗಳು, ಮರಕಲ್ ಗ್ರಾಮ ಪಂಚಾಯತ್ನಲ್ಲೇ ಸಿ ಎ ಸೈಟ್ಗಳು ಬಾಡಿಗೆ ರೂಪದಲ್ಲಿ ಕೊಡ್ತಾ ಇದ್ದಾರಂತ ಅವ್ರಿಗೆ ಹೇಗೆ ಮಾಹಿತಿ ಹೋಯ್ತು? ಒಂದು ಪತ್ರಿಕಾ ಪ್ರಕಟಣೆ ಮೂಲಕ ಹೋಗಬೇಕು. ಪತ್ರಿಕಾ ಪ್ರಕಟಣೆ ಹೊರಡಿಸಿಲ್ಲ ಅನ್ನೋದು ಕೆಲವರ ವಾದ. ನಮಗೆ ಸಿಕ್ಕಂಥ ದಾಖಲೆಗಳಲ್ಲಿ ಪತ್ರಿಕಾ ಪ್ರಕಟಣೆ ಇವ್ರು ಹೊರಡಿಸಿಲ್ಲ. ಹಾಗಾಗಿ ಪತ್ರಿಕಾ ಪ್ರಕಟಣೆ ಹೊರಡಿಸುವುದು ಕಡ್ಡಾಯ. ಯಾಕಂದ್ರೆ ಜನರಿಗೆ ಇದ್ರ ಕುರಿತು ಅರಿವಿರಬೇಕು ಮೊದಲನೇದು. ಯಾಕಂದ್ರೆ ಇಲ್ಲಿ ಯಾರ್ಯಾರಿಗೆ ಸಿ ಎಸ್ ಸೈಟ್ಗಳನ್ನ ಕೊಡ್ತಾರೆ ಅಂದ್ರೆ ಎನ್ ಜಿ ಒದವರಿಗೆ, ಸ್ಕೂಲ್ನವರಿಗೆ, ಸಾಮಾಜಿಕ ಕಾರ್ಯ ಮಾಡುವಂಥ ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳಿಗೆ, ಒಂದಿಷ್ಟು ಸೋಷಲ್ ವರ್ಕ್ ಮಾಡುವಂಥವರಿಗೆ, ಈ ಸೋಷಲ್ ವರ್ಕ್ ಮಾಡುವಂಥ ಸಂ ಸಂಘ ಸಂಸ್ಥೆಗಳಿಗೆ ಕೊಡಬೇಕಾ. ಅವ್ರಿಗೆಲ್ರಿಗೂ ಮಾಹಿತಿ ಹೇಗೆ ತಲುಪಬೇಕು? ಪತ್ರಿಕಾ ಪ್ರಕಟಣೆ ಮೂಲಕ. ನಾನು ಪಿ ಡಿ ಒ ಸಾಹೇಬರಿಗೆ ಒಂದೇ ಕೇಳ್ತೀನಿ, ಸರ್ ಯಾವಾಗ ಪತ್ರಿಕಾ ಪ್ರಕಟಣೆ ಕೊಟ್ರಿ? ನನಗಂತೂ ಬಂದಿಲ್ಲ, ನಾನೊಬ್ಬ ಪತ್ರಕರ್ತನಾಗಿ ಹೇಳ್ತಾ ಇದ್ದೀನಿ. ಇನ್ನು ಯಾರಿಗಾದ್ರೂ ಬಂದಿರ್ಬೋದು, ಬಂದರೆ ನಿಮಗೇನು ಈಗ ತನಿಖೆ ನಡೀತಾ ಇದೆ ಅದರಲ್ಲಿ ತೋರಿಸ್ಬಿಡಿ. ಇನ್ನೊಂದು ತನಿಖಾ, ಈಗ ಇದಿಷ್ಟೆಲ್ಲ ಆಯಿತು, ಇಪ್ಪತ್ತೆಂಟನೇ ತಾರೀಕು ಆಯಿತು. ಒಂದಿಷ್ಟು ಜನರಿಗೆ ಸಿ ಎಸ್ ಸೈಟ್ಗಳನ್ನು ಬಾಡಿಗೆ ರೂಪದಲ್ಲಿ ಕೊಟ್ಟರು. ಎಲ್ಲೆಲ್ಲಿ ಕೊಟ್ಟರು ಅನ್ನೋದು ಕೂಡ ಅಂಶ ನನ್ನ ಹತ್ರ ಇದೆ, ಕೊಟ್ಟರು. ಆದರೆ ಒಂದು ಎರಡು ದಿನದಲ್ಲಿ ಟರ್ಮ್ ಮುಗಿತೆ ಅನ್ನೋಷ್ಟರಲ್ಲಿ ಇವ್ರು ಕೊನೆಯದಾಗಿ ಸಭೆ ಮಾಡ್ತಾರೆ. ಯಾಕಂದರೆ ಮೊದಲು ಮಾಡಿದರೆ ಇನ್ನು ಟೈಮ್ ಇರಲಿಲ್ಲವೇನೋ ಪಿ ಡಿ ಅವ್ರಿಗೆ, ಪಾಪ ತುಂಬ ಬ್ಯುಸಿ ಶೆಡ್ಯೂಲ್ ಅಲ್ಲ. ಯಾಕಂದರೆ ಈ ನೋಟಿಸಲ್ಲೇ ಗೊತ್ತಾಗ್ತಾ ಇದೆ, ಇವರೇನು ಸದಸ್ಯರಿಗೆ ನೋಟಿಸ್ ಸಭೆಯ ಸೂಚನೆ ಕೊಡ್ತಾರಲ್ಲ, ಆರು ಗಂಟೆ ಹದಿನೇಳು ನಿಮಿಷಕ್ಕೆ ಕೊಟ್ಟು ಅಂದರೆ ಪ್ರಿಂಟ್ ತೆಗೆದಿದ್ರು ಅಂದರೆ ಅಷ್ಟೊಂದು ಬ್ಯುಸಿ ಇರ್ತಾರೆ ಇವರು, ಅಷ್ಟೊಂದು ಕೆಲಸ ಮಾಡ್ತಾರೆ, ಆ ಒತ್ತಡದಲ್ಲಿ ಇರ್ತಾರೆ ಪಾಪ ಪಿ ಡಿ ಒಗಳು. ಹಾಗಾಗಿ ಅದು ಅಲ್ಲಿಗೆ ಮುಗೀತು. ಅವ್ರಿಗೆ ಕೊಟ್ಟರು, ಸಿ ಎ ಸೈಟ್ಗಳನ್ನು ಅಲೋಟ್ ಆದರು, ಪತ್ರಿಕಾಗೋಷ್ಠಿಯನ್ನು ಮಾಡಿದರು, ಅವ್ರ ವಿರುದ್ಧ ಐದಾರು ಕೋಟಿ ಅವ್ಯವಹಾರವನ್ನು ಮಾಡಿದರು, ಹತ್ತು ಸಾವಿರ ಡಿಜಿಟಲ್ ಖಾತೆಗಳನ್ನು ಹಂಚಿದ್ರಿ ಅಂತ ಕೆಲವೊಂದಿಷ್ಟು ಜನ ವಾದವನ್ನು ಕೂಡ ಮಾಡಿದರು. ಇದಿಷ್ಟು ಮುಗೀತು. ಹತ್ತು ಸಾವಿರ ಈ ಒಂದು ಖಾತೆಗಳು ನಮ್ಮ ಪಂಚಾಯತ್ ಹುಟ್ಟಿನಿಂದಲೂ ಯಾವಾಗ ಈ ಸ್ವತ್ತುಗಳು ಡಿಜಿಟಲ್ಕರಣ ಆಗ್ಲಿಕ್ಕೆ ಶುರುವಾದವು ಅಲ್ಲಿನಿಂದ ಇಲ್ಲಿ ತನಕ ಆಗಿಲ್ಲ ಅನ್ನೋದು ಪಿ ಡಿ ಅವರ ವಾದ. ಆದರೆ ನನಗೆ ದೊರೆತಂಥ ಒಂದಿಷ್ಟು ಮಾಹಿತಿ ಬಹುಶಃ ಇದು ಸತ್ಯ ಇದೆ ಅಂತ ನನಗನ್ಸುತ್ತೆ. ಯಾಕಂದರೆ ಎಲ್ಲವುದರ ಮೇಲೂ ಕೂಡ ಒಂದು ಖಾತೆ ನಂಬರ್ ಇದೆ. ಗ್ರಾಮೀಣ ಅಭಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದಲೇ ಮೇಲ್ಗಡೆ ಒಂದು ಮೊಹರ್ ಕಾಣಿಸ್ತಾ ಇದೆ ಡಿಪಾರ್ಟ್ಮೆಂಟ್ದು. ಸೊ ಇವೆಲ್ಲವೂ ಕೂಡ ಮರಕಲ್ ಗ್ರಾಮ ಪಂಚಾಯತ್ನ ಡಿಜಿಟಲ್ ಖಾತೆಗಳೇ ಅಂತ ನನಗೆ ಅನಿಸ್ತಾ ಇದೆ. ಒಂದು ವೇಳೆ ಈ ಒಂದು ಮಾಹಿತಿ ತಪ್ಪಾದರೂ ಕೂಡ ಇಲ್ಲಿ ಒಂದಿಷ್ಟು ಡಾಕ್ಯುಮೆಂಟ್ಸ್ಗಳಿದೆ, ಇಲ್ಲಿ ಇವುದರಲ್ಲಿ ಕೂಡ ಡಿಜಿಟಲ್ ಖಾತೆಗಳೇ ಇರೋದು. ಇದರ ಜೊತೆಗೆ ಇನ್ನೂ ಒಂದಿಷ್ಟು ದಾಖಲೆಗಳು, ಇವುಗಳು ಕೂಡ ಡಿಜಿಟಲ್ ಖಾತೆಗಳೇ. ಅಂದರೆ ಇಲ್ಲಿ ಒಂದು ಸ್ಪಷ್ಟ ಏನಂದ್ರೆ ಹತ್ತು ಸಾವಿರ ಆಗಿಲ್ಲ ಅಂತ ಪಿ ಡಿ ಅವ್ರು ಹೇಳ್ತಾ ಇದ್ದಾರೆ. ಹತ್ತು ಸಾವಿರ ಆಗಿಲ್ಲ ಅಂದ್ರೆ ಎಷ್ಟು ಸಾವಿರ ಆಗಿದ್ದಾವೆ ಸಾಹೇಬ್ರೆ? ಇದ್ರ ಉತ್ತರವನ್ನು ನಮಗೆ ಬೇಕಿದೆ. ಯಾಕಂದ್ರೆ ಹತ್ತು ಸಾವಿರ ಆಗಿಲ್ಲ, ಅವ್ರು ಹತ್ತು ಸಾವಿರ ಹತ್ತು ಸಾವಿರ ಹೆಂಗ್ರಿ ಆಗೋಕ್ಕಾಗುತ್ತೆ? ಹತ್ತು ಸಾವಿರ ಆಗಿಲ್ಲ ಅಂದಿಟ್ಟುಕೊಳ್ಳಿ, ಆದ್ರೆ ಎಷ್ಟು ಆದವು? ನೀವು ಅಧಿಕಾರ ಸ್ವೀಕಾರ ಮಾಡಿದ್ದು ಇಪ್ಪತ್ತೆರಡು ಒಂದು ಇಲ್ಲ ಸಾರಿ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೆರಡರಿಂದ ಏನು ನೀವು ಕೊನೆ ಬಾರಿ ಸಾಮಾನ್ಯ ಸಭೆಯನ್ನು ನಡೆಸ್ತೀರಿ ಇಪ್ಪತ್ತೆಂಟು ಒಂದು ಎರಡು ಸಾವಿರ ಇಪ್ಪತ್ತಾರರ ತನಕ ನಿಮ್ಮ ಕೈಯಿಂದ ನೀವು ಎಷ್ಟು ಡಿಜಿಟಲ್ ಖಾತೆಗಳನ್ನು ಅಂದರೆ form nine, form eleven A ಮತ್ತು ಫಾರಂ ಲೆವೆನ್ ಬಿ ಎಷ್ಟು ಕೊಟ್ಟಿದ್ದೀರಿ ಸಾಹೇಬ್ರೆ? ಒಂದು ಸಲ ಸ್ಪಷ್ಟೀಕರಣವನ್ನು ಕೊಟ್ಟರೆ ಒಳಿತ್ ಆಗುತ್ತೆ, ಜನರಿಗೂ ಕೂಡ ನಿಮ್ಮ ಬಗ್ಗೆ ಇದ್ದಂಥ ಗೊಂದಲಕ್ಕೆ ತೆರೆ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದು ಒಂದು ಪ್ರಶ್ನೆ. ಇನ್ನೊಂದು, ಒಂದಿಷ್ಟು ಲ್ಯಾಂಡ್ಗಳಲ್ಲಿ ಇನಾಮಿ ಜಮೀನೇನಿರುತ್ತೆ ಅಂಥದ್ರಲ್ಲಿ ಕೂಡ ಇವರು ಒಂದಿಷ್ಟು ಖಾತೆಗಳನ್ನು ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಅದರ ದಾಖಲೆ ನಾಳೆಯ ಎಪಿಸೋಡ್ನಲ್ಲಿ ಬಿಡುಗಡೆ ಮಾಡ್ತೀನಿ. ಒಂದಿನಕ್ಕೆ ಇಷ್ಟೆಲ್ಲವೂ ಕೂಡ ಹೇಳಿ ನಿಮಗೂ ಕೂಡ ಕನ್ಫ್ಯೂಷನ್ ಬೇಡ, ಎಲ್ಲವೂ ವಿಸ್ತಾರವಾಗಿ ಬೀದರ್ ಜನರಿಗೆ ಗೊತ್ತಾಗಬೇಕು. ಇದ್ರ ಬಗ್ಗೆ ನಾಳೆ ಹೇಳ್ತೀನಿ. ಮತ್ತು ಇದರ ಜೊತೆಗೆ ಒಂದಿಷ್ಟು ತೆರಿಗೆ ಹಣ ಪಂಚಾಯತಿಗೆ ಸಂಗ್ರಹ ಆಗುತ್ತೆ. ಯಾಕಂದರೆ ಪಂಚಾಯತಿಗೆ ಒಂದಿಷ್ಟು ತೆರಿಗೆ ಹಣ ಯಾಕೆ ಸಂಗ್ರಹ ಆಗುತ್ತೆ ಅಂದರೆ, ಇವ್ರು ನಮಗೆ ರೋಡ್ ಕೊಡ್ತಾರೆ, ನೀರು ಕೊಡ್ತಾರೆ, ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾರೆ, ಇವೆಲ್ಲವುದಕ್ಕೂ ಕೂಡ ನಾವು ಟ್ಯಾಕ್ಸನ್ನು ಕಟ್ತೀವಿ. ಆ ಟ್ಯಾಕ್ಸ್ನ ಹಣ ಯಾವ ರೀತಿ ಬಳಕೆ ಆಗುತ್ತೆ ಮರಕಲ್ ಪಂಚಾಯತ್ನಲ್ಲಿ ಅನ್ನೋದಕ್ಕೆ ಈ ದಾಖಲೆಗಳು ಸಾಕ್ಷಿ ಇದೆ. ಯಾವ್ಯಾವ ಏಜೆನ್ಸಿಗಳಿಗೆ ಎಷ್ಟೆಷ್ಟು ಬ ಬಿಡುಗಡೆ ಆಯಿತು, ಇದು ಕೂಡ ನಾಳೆಯ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಇಡ್ತೀನಿ. ಆದರೆ ಪಿ ಡಿ ಒ ಸಾಹೇಬರು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳಿದ್ರು, ಸಾಮಾನ್ಯ ಸಭೆಯ ಕುರಿತು ಯಾರು ಕೂಡ ಕೇಳಬಾರ್ದು. ಸಾಮಾನ್ಯ ಸಭೆಯ ಕುರಿತು ಅಲ್ಲಿ ಪ್ರೆಸ್ ಮೀಟ್ ಮಾಡಿದವರು ಒಂದಿಷ್ಟು ಜನ ಕೇವಲ ಹೊರಗಿನವರಿದ್ರು ಅಂತ. ಸಾಹೇಬ್ರೆ, ತೆರಿಗೆ ಕಟ್ಟುವಂತಹ ಭಾರತೀಯನು ತೆರಿಗೆ ಕಟ್ಟುವಂತಹ ಭಾರತೀಯನು ಈ ದೇಶದಲ್ಲಿ ಭ್ರಷ್ಟಾಚಾರ ಆದರೆ ಧ್ವನಿ ಎತ್ತಬಹುದು. ಯಾಕಂದರೆ ನಾವು ತೆರಿಗೆ ಕಟ್ತಾ ಇದ್ದೀವಿ, ಆ ತೆರಿಗೆಯಿಂದ ನಿಮಗೆ ಸಂಬಳ ಬರ್ತಾ ಇದೆ. ನಾವು ತೆರಿಗೆ ಕಟ್ಟಿಲ್ಲ ಅಂದರೆ ನಿಮಗೆ ಸಂಬಳ ಬರಲ್ಲ. ನೀವು ನೌಕರರು ಅನ್ನೋದನ್ನು ಮರಿಬೇಡಿ. ನೀವು ರಾಜರಲ್ಲ, ನೀವು ನೌಕರರು. ನೀವು ಸಂಬಳ ಪಡೆಯುವಂಥ ನೌಕರರು. ನಿಮಗೆ ಪ್ರಶ್ನೆ ಮಾಡೋ ಹಕ್ಕು ಒಬ್ಬ ಪತ್ರಕರ್ತನಾಗಿ ನನಗೆ ಎಷ್ಟಿದೆಯೋ ಒಬ್ಬ ಸಾಮಾನ್ಯ ಪ್ರಜೆಗೂ ಅಷ್ಟೇ ಇದೆ. ಈ ದೇಶದಲ್ಲಿ ದನ ಕಾಯೋ ವ್ಯಕ್ತಿಗೆ ನಿಮ್ಮನ್ನು ಪ್ರಶ್ನೆ ಮಾಡಲಿಕ್ಕೆ ಎಷ್ಟು ಹಕ್ಕಿದೆಯೋ ಈ ಸ್ಟುಡಿಯೋದಲ್ಲಿ ಕೂತ್ಕೊಂಡು ನನಗೂ ಕೂಡ ಅಷ್ಟೇ ಹಕ್ಕಿದೆ. ಇದನ್ನು ಮರಿಬೇಡ ಮರಿ ಮರಿಬೇಡಿ. ಇನ್ನೊಂದು, ನಿನ್ನೆ ಒಬ್ಬರ ಮಾತನ್ನ ಕೇಳಿದ್ದೆ, ಇಲ್ಲ ಇವರು ಡಿಜಿಟಲ್ ಖಾತೆಗಳನ್ನು ನಮ್ಮ ಸಾಹೇಬ್ರು ಮಾಡಿಲ್ಲ, ಬೇರೆ ಪಿ ಡಿ ಅವರು ಮಾಡಿದ್ರು ಅಂತ. ಬೇರೆ ಪಿ ಡಿ ಅವರು, ಪಾಪ ಅವ್ರ ಹೆಸರು ಹೇಳಲ್ಲ, ಏನು ಅವ್ರದ್ದು ಪ ಇದರಲ್ಲಿ ಪಾತ್ರ ಇದೆಯೋ ಇಲ್ವೋ ಗೊತ್ತಿಲ್ಲ, ತನಿಖಾ ವರದಿ ಮೇಲೆ ನಾಳೆ ಇದರಲ್ಲಿ ನೋಡೋಣ. ಆದರೆ ಆ ಸಾಹೇಬ್ರು ಇವರು ಲೀವ್ ಹಾಕಿ ಇವರು ಸ್ವಲ್ಪ ಟ್ರಿಪ್ಪಿಗೆ ಹೋಗ್ತಾರೆ. ನಾನು ಪರ್ಸ್ನಲ್ ವಿಷಯಗಳಿಗೆ ಹೋಗಲ್ಲ, ಯಾಕಂದರೆ ಎಲ್ರಿಗೂ ಸಂಸಾರ ಇರುತ್ತೆ, ಎಲ್ರಿಗೂ ಕುಟುಂಬ ಇರುತ್ತೆ. ಆದರೆ ಇವರು ಟ್ರಿಪ್ಪಿಗೆ ಹೋಗುವಾಗ ಸಾಹೇಬರು ಯಾವಾಗಲೂ ನಾವು ಅಂತೀವಿ ವಸುದೈವ ಕುಟುಂಬಕಂ ಅಂತ, ಅಂದರೆ ಎಲ್ಲರೂ ನಮ್ಮ ಕುಟುಂಬಸ್ಥರಂತ. ಇವರು ಪಿ ಡಿ ಒ ಸಾಹೇಬರು ಟ್ರಿಪ್ಪಿಗೆ ಹೋಗುವಾಗ ತಮ್ಮ ಅಧೀನ ಕೆಲಸ ಮಾಡುವಂಥ ಒಂದಿಷ್ಟು ಸ್ಟಾಪ್ಗಳನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ಇಲ್ಲಿದೆ ನನ್ನ ಹತ್ರ ಡೀಟೇಲ್ಸ್ ಇದೆ, ಅವರ ಡೀಟೇಲ್ಸ್ ಅವರ ಪ್ರೈವಸಿ ನಾನು ತೋರಿಸುವಂಥ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಇವರು ಹೋಗ್ತಾರೆ. ಆ ಸಂದರ್ಭದಲ್ಲಿ ಬೇರೆ ಪಿ ಡಿ ಅವರಲ್ಲಿ ಚಾರ್ಜಿಗೆ ಬರ್ತಾರೆ. ಬೇರೆ ಪಿ ಡಿ ಅವರು ಚಾರ್ಜಿಗೆ ಬಂದ ಮೇಲೆ ಅವರು ಒಂದಿಷ್ಟು ಡಿಜಿಟಲ್ ಖಾತೆಗಳನ್ನು ಮಾಡ್ತಾರೆ. ಇದ್ರ ಮಾಹಿತಿ ಒಂದೇ ನಿಮಿಷ. ಒಂದಿಷ್ಟು ಡಿಜಿಟಲ್ ಖಾತೆಗಳನ್ನ ಮಾಡ್ತಾರೆ. ಆ ಡಿಜಿಟಲ್ ಖಾತೆಗಳನ್ನ ಇವರು ಲಿವಲ್ಲಿರುವಂಥ ಸಂದರ್ಭದಲ್ಲಿ ಮಾಡ್ತಾರೆ. ಆದರೆ ಒಂದು ಮುಟೇಷನ್ ಅನ್ನೋ ಒಂದು ಪೀರಿಯಡ್ ಇರುತ್ತೆ. ಈಗ ಇವ್ರು ಲಿವ್ ಲಿವ್ ಹಾಕಿದಾಗ ಇನ್ನೊಬ್ರು ಪಿ ಡಿ ಒ ಬರ್ತಾರೆ, ಅವುಗಳನ್ನ ಡಿಜಿಟಲ್ ಖಾತಾ ಮಾಡ್ತಾರೆ. ಅಷ್ಟೊತ್ತಿಗೆ ಇವ್ರು ವಾಪಸ್ ಬರ್ತಾರೆ. ಇವ್ರು ವಾಪಸ್ ಬಂದಾಗ ಅವರು ತಮ್ಮ ಮೇನ್ ಸ್ಥಾನಕ್ಕೆ ಹೋಗ್ತಾರೆ. ಇವಾಗ ಬಂದಾಗ ಹಳೇ ಪಿ ಡಿ ಒ ತಪ್ಪು ಮಾಡಿದ್ರೆ ಇದು ತಪ್ಪು, ಹೌದು, ಹಳೇ ಪಿ ಡಿ ಒ ಇದೊಂದು ತಪ್ಪು ಮಾಡಿದ್ರೆ ತಪ್ಪು ಅಂತ ಇ ಒ ಮತ್ತು ಸಿ ಒ ಗಮನಕ್ಕೆ ತರಬೇಕಿತ್ತು ಈ ಪಿ ಡಿ ಅವರು. ಆದರೆ ಇವ್ರು ಏನು ಮಾಡ್ತಾರೆ, ಮುಟೇಷನ್ ಮೇಲೆ ಮುಟೇಷನ್ ಅನ್ನ ಇವರೇ ಅಪ್ರೂವಲ್ ಮಾಡಿಕೊಡ್ತಾರೆ, ಮುಟೇಷನ್ ಮಾಡಿಸ್ಕೊಡ್ತಾರೆ. ಅಂದರೆ ಕ ಅಲ್ಲಿ ತಪ್ಪಾಗಿದೆ ಅಂತ ಗೊತ್ತಿದ್ರು ಕೂಡ ಒಂದು ತಪ್ಪನ್ನ ಸಮರ್ಥಿಸಿಕೊಂಡು ಅದನ್ನ ಕಾನೂನಾತ್ಮಕವಾಗಿ ಮಾಡಿಕೊಡ್ತೀರಿ ಅಂದ್ರೆ ಇದು ತಪ್ಪು ಅಲ್ಲ, ತಪ್ಪು ಹೌದೋ ಅಥವಾ ಇಲ್ಲವೋ ಇದು ಕೂಡ ಬೇಕಾಗಿರುತ್ತೆ. ಇಷ್ಟು ಇವ್ರು ಹೇಳಿರುವಂಥದ್ದು. ಈಗ ಪಿ ಡಿ ಅವರು ಕೂಡ ತಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಾರೆ ನಮ್ಮ ವಾಹಿನಿಯ ಜೊತೆಗೆ. ಪಿ ಡಿ ಒ ಸಾಹೇಬರು ಏನು ಹೇಳಿದ್ರು ಕ್ವಿಕ್ ಆಗಿ ನೋಡಿ. ಅಲ್ಲಿ ಸ್ವಲ್ಪ ಮುಂದೆ ವೈಯಕ್ತಿಕ ವಿಚಾರಗಳಂದ್ರೆ ಪಿ ಡಿ ಅವರು ಸ್ವಲ್ಪ ಸ್ಟ್ರೆಸ್ಸಲ್ಲಿ ವರ್ಕ್ ಮಾಡ್ತಿದ್ದಾರಂತೆ, ಅವೆಲ್ಲವನ್ನು ಹಂಚ್ಕೊಂಡಿದ್ದಾರೆ. ಆ ವಿಷಯ ನಾನು ಮೊದಲೇ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಮನವಿ ಮಾಡಿದ್ದೀನಿ. ಆ ಪೋರ್ಷನನ್ನು ಬಿಟ್ಟು ಇವ್ರ ಮೇಲೆ ಬಂದಂಥ ಆರೋಪಗಳಿಗೆ ಇವರು ಏನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೂ ಗ್ರಂಥಾಲಯದಿದೆ, ಬಾತ್ರೂಮ್ ಬಿಲ್ಗಳ, ಟಾಯ್ಲೆಟ್ ಬಿಲ್ಗಳದಿದೆ, ಅದು ಎಲ್ಲವೂ ಮುಂದಿನ ಸಂಚಿಕೆಯಲ್ಲಿ ಬರುತ್ತೆ. ಆದರೆ ಇವತ್ತಿನ ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಪಿ ಡಿ ಅವ್ರು ಏನು ಹೇಳಿದ್ರು ಒಂದ್ಸಲ ಕ್ವಿಕ್ ಆಗಿ ನೋಡಿ.
ಈಗ ಮೊಟ್ಟ ಮೊದಲನೇದಾಗಿ ನಾನು ಹೇಳೋದೇನೆಂದರೆ, ಪತ್ರಿಕಾಗೋಷ್ಠಿಯಲ್ಲಿ ನಾನು ನನ್ನ ಗಮನಕ್ಕೆ ಬಂದ ಹಾಗೆ ಪತ್ರಿಕಾಗೋಷ್ಠಿಯಲ್ಲಿ ಬಂದಿರುವಂಥ ಸದಸ್ಯರು ಕೇವಲ ಇಬ್ಬರು ಇದ್ದರು ಅಲ್ಲಿ, ಉಳಿದಿರೋ ಯಾರೂ ಸದಸ್ಯರು ಇರಲಿಲ್ಲ. ಮತ್ತು ಯಾರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಅವರಂತೂ ನಮ್ಮ ಮರಕಲ್ ಪಂಚಾಯತಿಯ ಸದಸ್ಯರೇ ಇಲ್ಲ. ಈಗ ಸದಸ್ಯರೇ ಇಲ್ಲದವರು ಬಂದು ಸಾಮಾನ್ಯ ಸಭೆ ಗಮನಕ್ಕೆ ತಂದಿಲ್ಲ ಅಂತಂತಂದರೆ ಅದರದ್ದು ಅಷ್ಟು ಅವರು ಹೇಳೋ ಒಂದು ಆರೋಪದಲ್ಲೇ ಸತ್ಯಾಂಶ ಇಲ್ಲ ಅಂತಂದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾಕಂದರೆ ಅವರು ಬಂದು ಸದಸ್ಯರು ಇದ್ದವರು ಬಂದಾಗ ಅವರು ಏನಿದ್ದಾರೆ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆಗೆ ಬಂದಾರಾ ಇಲ್ಲ ಅಂತಂದು ಗೊತ್ತಾಗ್ಬೋದು. ಮತ್ತು ಇನ್ನೆರಡನೇದು, ನಮ್ಮ ಇಲ್ಲಿಂದು ನಮ್ಮ ಮರಕಲ್ ಪಂಚಾಯತಿಯಲ್ಲಿ ಒಟ್ಟಾಗಿ ನಮ್ಮದು ಚಿಕ್ಕಪೇಟು ಇದ್ದಾಗಿ ಹಿಡಿದು ಒಂದು ಹದಿನೆಂಟು ಜನ ಸದಸ್ಯರು. ಈಗ ಚಿಕ್ಕಪೇಟು ಮಹಾನಗರ ಪಾಲಿಕೆಗೆ ಹೋದ ನಂತರ ಹದಿನೈದು ಜನ ಸದಸ್ಯರು ಉಳ್ಕೊಂಡಿದ್ದಾರೆ. ಅದರಲ್ಲಿ ಹದಿನೈದು ಜನ ಸದಸ್ಯರಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರವರು ಕೇವಲ ಇಬ್ಬರು. ಈಗ ಅದರದ್ದು ಮೇಲ್ನೋಟದಲ್ಲೇ ಗೊತ್ತಾಗ್ತದೆ ಇವರು ಉದ್ದೇಶಪೂರ್ವಕವಾಗಿ ದುರುದ್ದೇಶನ ಇಟ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಅಂತ. ಒಂದು ವೇಳೆ ನಾನು ಸಾಮಾನ್ಯ ಸಭೆ ಗಮನಕ್ಕೆ ತರಲಿಲ್ಲ ಅಂತಂತಂದರೆ ಎಲ್ಲ ಸದಸ್ಯರು ಬರ್ತಿದ್ದರು ಪತ್ರಿಕಾಗೋಷ್ಠಿಯಲ್ಲಿ. ಆದರೆ ಅದರಲ್ಲಿ ಇರೋದು ಕೇವಲ ಇಬ್ಬರಿದ್ದರು. ಹಾಗಾಗಿ ನಾನು ಅವರು ಏನು ಆರೋಪ ಮಾಡಿದ್ದಾರೆ ಮತ್ತು ಏನು ನನ್ನ ತೇಜೋವಧೆ ಮಾಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಪತ್ರಿಕಾಗೋಷ್ಠಿ ನಡೆಸಿದರು. ಅದರ ಹಿನ್ನೆಲೆ ಎಲ್ಲ ಬೇರೆ ಬೇರೆ ರಾಜಕೀಯ ದುರುದ್ದೇಶಗಳಿದ್ದಾವೆ.
ಎಸ್, ಪಿ ಡಿ ಒ ಸಾಹೇಬ್ರದ್ದು ಆಯಿತು. ಈಗ ಇಪ್ಪತ್ತೆಂಟನೇ ತಾರೀಕಿನಂದು ಜನವರಿಯಲ್ಲಿ ನಡೆದಂಥ ಸಾಮಾನ್ಯ ಸಭೆಗೆ ಒಂದಷ್ಟು ಸಿ ಎಸ್ ಐಟಿಗಳನ್ನು ಬಾಡಿಗೆ ರೂಪದಲ್ಲಿ ಕೊಟ್ಟಿದ್ರು. ಈಗ ಇನ್ನೊಂದು, ಯಾರ್ಯಾರಿಗೆ ಬಾಡಿಗೆ ಕೊಡಬೇಕು ಅವೆಲ್ಲವೂ ಕೂಡ ಸಾಮಾಜಿಕವಾಗಿ ಕೆಲಸ ಮಾಡುವಂಥ ಸಂಘ ಸಂಸ್ಥೆಗಳಿರಬೇಕು, ಅವುಗಳದ್ದು ಮೂರು ವರ್ಷ ಆಡಿಟ್ ರಿಪೋರ್ಟ್ ಆಗಿರಬೇಕು, ಇವುಗಳು ಎಲ್ಲರಿಗೂ ಗೊತ್ತಿರುವಂಥವು. ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳು ಎಲಿಜಿಬಲ್ ಇದಾವ ಇಲ್ವಾ ಅನ್ನೋದಿರಬೇಕು, ಎಷ್ಟು ಅರ್ಜಿಗಳು ಬಂದವು ಅನ್ನೋ ಮಾಹಿತಿ ಇರಬೇಕು, ಎಷ್ಟು ಅರ್ಜಿಯಲ್ಲಿ ಯಾರ ಹೆಸರುಗಳನ್ನು ಫೈನಲ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ಕೂಡ ತಿಳಿಸ್ಬೇಕಿತ್ತು. ಸ ನೋಟಿಸ್ ಪೀರಿಯಡಲ್ಲಿ ಹಾಕಬೇಕಿತ್ತು, ನೋಟಿಸ್ ಕೊಡುವಂಥ ಅಲ್ಲಿ ಹಾಕಿಲ್ಲ. ಈಗ ಪಾಪ ಟೆಕ್ನಿಕಲ್ ಇಶ್ಯೂ ಇತ್ತೋ ಏನಿತ್ತೋ ಗೊತ್ತಿಲ್ಲ. ಆದರೆ ಅದಾದ ಮೇಲೆ ಈ ಬಗ್ಗೆ ಕಂಪ್ಲೇಂಟ್ಗಳು ಬರೋಕ್ಕೆ ಶುರು ಆದವು, ಅದು ಆಯಿತು. ಜಿಲ್ಲಾ ಪಂಚಾಯತ್ನ ಸಿ ಒ ಅವ್ರಿಗೂ ಕೂಡ ದೂರುಗಳು ಹೋದವು, ಅವರು ಕೂಡ ತನಿಖೆಯನ್ನು ಮಾಡಿಸಿದ್ರು. ತನಿಖಾ ವರದಿ I think ಅವರ ಕೈ ಸೇರಿದೆ. ಆದರೆ ಇಲ್ಲಿಯ ತನಕ ಆ್ಯಕ್ಷನ್ ಆಗಿಲ್ಲ. ಒಂದು ಹತ್ತು ದಿನ ಆಯ್ತು ಅನಿಸುತ್ತೆ, ಐದರಿಂದ ಹತ್ತು ದಿನ ಆಯಿತು ಸಿ ಒ ಸಾಹೇಬ್ರ ಗಮನಕ್ಕೆ ಆ ತನಿಖಾ ವರದಿ ಬಂದಿದೆ. ತನಿಖೆ ಮಾಡಿದವರು ಇನ್ನು ತನಿಖಾ ವರದಿ ಸಿ ಅವರಿಗೆ ಸಿ ಒ ಅವ್ರಿಗೆ ಕೊಟ್ಟಿದ್ದಾರೋ ಇಲ್ವೋ, ಆದರೆ ತನಿಖೆ ಆಗಿದೆ ಅನ್ನೋದು ಕೂಡ ಎಲ್ಲರಿಗೂ ಜಗತ್ ಜಾಹೀರವಾಗಿದೆ. ಆದರೆ ತನಿಖಾ ವರದಿ ಆಧಾರ ಮೇಲೆ ಕ್ರಮ ಆಗಿಲ್ಲ. ಕ್ರಮ ಯಾಕಾಗಿಲ್ಲ, ಅದ್ರ ಹಿಂದೆ ಯಾರಿದ್ದಾರೆ ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ಬರುತ್ತೆ. ಆದರೆ ಇಲ್ಲಿ ನಾವು ಗಮನಿಸಬೇಕಾದದ್ದು ಸಿ ಅವ್ರ ಸಿ ಅವ್ರ ಗಮನಕ್ಕೂ ಕೂಡ ನಿಮ್ಮ Uttar Karnatakanews ಇಂಥದ್ದಾಗಿದೆ ಸರ್. ನಾನೇ ಪರ್ಸನಲ್ ಮೆಸೇಜ್ ಕೂಡ ಮಾಡಿದ್ದೆ, ನಮ್ಮ ಪ್ರತಿನಿಧಿ ಕೂಡ ಹೋಗಿ ಅಲ್ಲಿ ಸ್ಪಷ್ಟವಾದ ಮಾಹಿತಿಯನ್ನು ಪಡ್ಕೊಂಡು ಬಂದಿದ್ದಾರೆ. ಏನನ್ನ ಸರ್, ಈ ಥರ ಗಂಭೀರ ಆರೋಪಗಳು ಬರ್ತಾ ಇದೆ, ಇದ್ರ ಮೇಲೆ ಏನು ಕ್ರಮ ಆಗಬೇಕು? ಸಿ ಅವ್ರು ಏನು ಹೇಳಿದ್ದಾರೆ ನಾನು ಹೇಳೋದಲ್ಲ, ಸಿ ಅವರ ಬೈಟನ್ನೇ ಪ್ಲೇ ಮಾಡಿ ತೋರಿಸಿ.
ನಮಸ್ಕಾರ. ಮರಕಲ್ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ನಮಗೆ ಕೆಲವೊಂದು ದೂರುಗಳು ಬಂದಿದ್ದು, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಉಪ ಕಾರ್ಯದರ್ಶಿ ಅವರು ಆ ದೂರುಗಳ ಬಗ್ಗೆ ತನಿಖೆ ಕೈಗೊಂಡಿದ್ದಾರೆ ಮತ್ತು ತನಿಖಾ ವರದಿ ಕೂಡ ಸಲ್ಲಿಸಿದ್ದಾರೆ. ತನಿಖಾ ವರದಿಯಲ್ಲಿ ಇದು ಸಾಬೀತಾಗಿದೆ. ಜಿ ಬಿ ಮೀಟಿಂಗ್ ಮಾಡದೆ ಖಾತೆಗಳು ಇಶ್ಯೂ ಮಾಡಿರೋದು, ಲೇಔಟ್ ಅನುಮೋದನೆ ಇಲ್ಲದೆ ಅಥವಾ ಎನ್ ಎ ಇಲ್ಲದೆ ಖಾತೆಗಳು ಇಶ್ಯೂ ಮಾಡಿರೋದು, ಜೊತೆಗೆ ಕೆಲವೊಂದು ಸಿ ಎ ಸೈಡ್ಗಳು ಕೂಡ ಅವ್ರ ಮಟ್ಟದಲ್ಲೇ ಪ್ರೊಸೀಡಿಂಗ್ ಮಾಡಿ ಹಂಚಿಕೆ ಮಾಡ್ತಾ ಇರೋದು ಕೂಡ ಪ್ರಯತ್ನಗಳು ನಮ್ಗೆ ಕಂಡು ಬಂದಿದೆ, ನಮ್ಮ ದೂರುಗಳು ಬಂದಿದೆ. ಸೊ ಆ ತನಿಖೆ ಮು ತನಿಖೆಯಲ್ಲಿ ಫಿಫ್ಟೀನ್ ಫೈನಾನ್ಸು ಮತ್ತು ಲೈಬ್ರರಿಯನ್ ಪೇಮೆಂಟು ಇತ್ಯಾದಿಗಳು ಕೂಡ ಅವ್ಯವಹಾರ ಆಗಿರೋದು ತನಿಖಾ ವರದಿಯಲ್ಲಿ ಕಂಡು ಬಂದಿದೆ. ಈ ತನಿಖಾ ವರದಿಯಲ್ಲಿ ಏನೇನು ಸಾಬೀತಾಗಿದೆ ಅದರ ಪ್ರಕಾರ ನಾವು ಸಂಬಂಧಪಟ್ಟ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ತಾ ಇದ್ದೀವಿ. ಸದ್ ಸದ್ಯದಲ್ಲಿ ಈ ಕ್ರಮ ಆಗುತ್ತೆ. ನಮಗೆ ಈಗ ತನಿಖಾ ವರದಿ ಬಂದಿದೆ, ಖಂಡಿತವಾಗ್ಲೂ ಕಠಿಣ ಶಿಸ್ತು ಕ್ರಮನೂ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸುತ್ತೇನೆ.
ಓಕೆ, ಈಗ ಕೇಳಿದ್ರಲ್ಲ ಸಿ ಒ ಸಾಹೇಬ್ರ ಬೈಟ್. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅವರೇ ನಮ್ಮ ಉತ್ತರ ಕರ್ನಾಟಕ ನ್ಯೂಸ್ಗೆ ಒಂದಿಷ್ಟು ಮಾಹಿತಿಯನ್ನು ಒದಗಿಸಿದ್ದಾರೆ ನಾವು ಪ್ರಶ್ನೆಯನ್ನ ಮಾಡಿದಾಗ. ಈಗ ನಾವು ಗಮನಿಸಬೇಕಾದದ್ದು ಏನು, ಪಿ ಡಿ ಅವರು ಕಾನೂನು ವ್ಯಾಪ್ತಿಯನ್ನ ಮೀರಿ ಕೆಲಸ ಮಾಡಿದ್ದಾರೆ ಅಂತ ಸಿ ಒ ಅವರೇ ಹೇಳಿದ್ದಾರೆ. ಒಂದಿಷ್ಟು ಹದಿನೈದನೇ ಹಣಕಾಸಿನಲ್ಲಿ ಒಂದಿಷ್ಟು ಅಕ್ರಮ ನಡೆದಿದೆ ಅನ್ನೋದು ಕೂಡ ಹೇಳಿದ್ದಾರೆ. ಆದರೆ ಇಲ್ಲಿಯ ತನಕ ಕ್ರಮ ಆಗಿಲ್ಲ. ಯಾಕೆ ಕ್ರಮ ಆಗಿಲ್ಲ? ಒಬ್ಬ ಪಿ ಡಿ ಒ ವಿರುದ್ಧ ಇಷ್ಟು ದೊಡ್ಡ ಮಟ್ಟಿಗೆ ಒಂದು ಆರೋಪ ಕೇಳಿ ಬಂದರೂ ಕೂಡ ಇಲ್ಲಿಯ ತನಕ ಕ್ರಮ ಆಗಿಲ್ಲ, ಅಮಾನತುಗೊಂಡಿಲ್ಲ, ತನಿಖಾ ವರದಿ ಬಹಿರಂಗವಾಗಿಲ್ಲ ಅಂದರೆ ಇದ್ರ ಹಿಂದೆ ಯಾರ್ಯಾರಿದ್ದಾರೆ, ಏನೇನು ಆಗ್ತಾ ಇದೆ ಅನ್ನೋದು ಬೀದರ್ ಜಿಲ್ಲೆಯ ಜನರಿಗೂ ಕೂಡ ಗೊತ್ತಾಗಲೇಬೇಕು. ಅದು ಗೊತ್ತಾಗಬೇಕಂದ್ರೆ ನಾಳೆ ಎಪಿಸೋಡನ್ನು ಉತ್ತರ ಕರ್ನಾಟಕ ನ್ಯೂಸ್ನಲ್ಲಿ ನೀವು ತಪ್ಪದೆ ವೀಕ್ಷಿಸಬೇಕು. ಆವಾಗ ಇವ್ರು ಮಾಡಿದಂಥ ರದ್ದಾಂತಗಳು ಒಂದೊಂದಾಗಿ ಬಿಡುಗಡೆ ಆಗುತ್ತೆ. ನಾನು ಯಾರನ್ನು ಕೂಡ ಇವತ್ತಿಗೂ ಕೂಡ ತನಿಖಾ ವರದಿ ಬಂದಿದೆ, ಆ ವರದಿಯಲ್ಲಿ ಏನಿದೆ ಅನ್ನೋದು ಅಲ್ಪ ಮಟ್ಟಿಗೆ ನನಗೂ ಗೊತ್ತಿದೆ, ಯಾಕಂದರೆ ಅವರು ಇನ್ನೂ ಬಹಿರಂಗಪಡಿಸಿಲ್ಲ. ಆದರೂ ನನಗೊಂದಿಷ್ಟು ಮಾಹಿತಿ ಇದೆ. ನಮಗಿರುವಂಥ ಇಂಟೆಲಿಜೆನ್ಸಿಯನ್ನು ನೋಡಿದಾಗ ಏನಿದೆ ಅನ್ನೋದು ನಮಗೂ ಗೊತ್ತಿದೆ. ನಾಳೆ ತನಿಖಾ ವರದಿಯನ್ನು ನಾವು ಪಡೆದುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ. ತನಿಖಾ ವರದಿ ಮೇಲೆ ಯಾವ ಕ್ರಮ ಆಗುತ್ತೆ ಅದನ್ನು ವೇಟ್ ಮಾಡ್ತೀವಿ. ಒಂದಿಷ್ಟು ಇನ್ನೂ ನಿಮಗೆ ಹೇಳಿದ್ನಲ್ಲ, ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ಎಲ್ಲ ಪ್ರಯತ್ನಗಳನ್ನು ನಿಮ್ಮ Uttar Karnatakanews ನಾಳೆಯಿಂದ ಶುರು ಮಾಡುತ್ತೆ. ಸೊ ಇವತ್ತಿಗೆ ಇಷ್ಟಕ್ಕೆ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆಯಿಂದ ಒಂದಷ್ಟು ಈ ದಾಖಲೆಗಳನ್ನು ನಿಮ್ಮ ಉತ್ತರ ಕರ್ನಾಟಕ ನ್ಯೂಸ್ನ ತಂಡ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡುವ ಮೂಲಕ, ಸಂಪೂರ್ಣವಾಗಿ ಮತ್ತಷ್ಟು ಮಾಹಿತಿಯನ್ನು ಕಲೆ ಹಾಕುವ ಮೂಲಕ ಬೀದರ್ ಜಿಲ್ಲೆಯ ಜನರಿಗೆ ಆ ಮರ್ಕಲ್ ಗ್ರಾಮ ಪಂಚಾಯತ್ನಲ್ಲಿ ಏನು ಆಯಿತು, ಯಾರ್ದು ತಪ್ಪು, ನಾವು ಯಾರನ್ನು ಕೂಡ ಇಲ್ಲಿಯ ತನಕ ಆರೋಪ ಬಂದಿದೆ, ಈ ಥರದ ಆರೋಪಗಳು ಕಾಣಿಸ್ತಾ ಇದೆ, ಈ ರೀತಿಯ ನ್ಯೂನ್ಯತೆಗಳು ಕಾಣಿಸ್ತಾ ಇದೆ ಅಂತ ನಾವು ಸ್ಪಷ್ಟವಾಗಿ ಹೇಳಿದ್ದೇವೆ. ಆದರೆ ಯಾರನ್ನು ಕೂಡ ನಾವು ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿಲ್ಲ, ಆ ಶಕ್ತಿಯು ನಮಗಿಲ್ಲ. ಆದರೆ ತಪ್ಪು ಮಾಡಿದವರು ಮಾಡಿದ್ದಾರೆ ಅಂತ ಇಲಾಖೆ ಗಮನಕ್ಕೆ ತರೋದು, ಸರ್ಕಾರದ ಗಮನಕ್ಕೆ ತರೋದು, ಜನರ ಗಮನಕ್ಕೆ ತರೋದು ನಮ್ಮ ಕರ್ತವ್ಯ. ಅದನ್ನು ನಾವು ಮುಂದುವರಿಸ್ತೀವಿ. ನಾಳೆಯ ಎಪಿಸೋಡ್ನಲ್ಲಿ ಮತ್ತಷ್ಟು ಮಾಹಿತಿಯನ್ನು ನಿಮ್ಮ ಮುಂದಿಡುವಂಥ ಪ್ರಯತ್ನ ನಿಮ್ಮ Uttar Karnatakanews ಮಾಡುತ್ತೆ. ಅದಕ್ಕಾಗಿ ನಾಳೆಯ ಪ್ರೈಮ್ ಟೈಮನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡದೆ ನೋಡಿ.